ನಮಸ್ತೆ ವೀಕ್ಷಕರೇ, Class One news tv ಗೆ ಸ್ವಾಗತ. ಈ ದಿನದ ಪ್ರಮುಖ ಸುದ್ದಿಗಳು. ದೇವನಹಳ್ಳಿ ತಾಲೂಕಿನ ಅಣ್ಣೇಶ್ವರ ಗ್ರಾಮದ ಹಾಲು ಉತ್ಪಾದಕರ ಸಹಕಾರ ಸಂಘದ ಎರಡ್ ಸಾವಿರದ ಇಪ್ಪತ್ತೈದನೇ ಸಾಲಿನ ಆಡಳಿತ ಮಂಡಳಿಯ ನಿರ್ದೇಶಕರುಗಳ ಸಾಮಾನ್ಯ ಸ್ಥಾನಕ್ಕೆ ಚುನಾವಣೆ ನಡೆಯಿತು. ಮುಂದಿನ ಐದು ವರ್ಷಗಳ ಅವಧಿಗೆ ಆಡಳಿತ ಮಂಡಳಿಯ ಚುನಾವಣೆಯಲ್ಲಿ ಸಾಮಾನ್ಯ ಮೀಸಲು ಕ್ಷೇತ್ರದಿಂದ ಸ್ಪರ್ಧಿಸಿ ಅಧಿಕ ಮತಗಳನ್ನು ಗಳಿಸಿರುವ Subramani, Venkatesh, K Rajanna, B Nandish, Manjunath, K Murthy, S K Mahesh N ಆಯ್ಕೆಯಾಗಿರ್ತಾರೆ. ಮಹಿಳಾ ಮೀಸಲು ಕ್ಷೇತ್ರದಿಂದ ನಾಗರತ್ನಮ್ಮ ಮತ್ತು ಮುನಿರತ್ನಮ್ಮ, ಹಿಂದುಳಿದ ಪ್ರವರ್ಗ ಎ ನಾಗರಾಜಪ್ಪ, ಹಿಂದುಳಿದ ಪ್ರವರ್ಗ ಬಿಆರ್ ವೆಂಕಟೇಶ್, ಪರಿಶಿಷ್ಟ ಜಾತಿ ಮೀಸಲು ನಾರಾಯಣಪ್ಪ ಅವಿರೋಧವಾಗಿ ಆಯ್ಕೆಯಾಗಿರುತ್ತಾರೆಂದು ಹಾಗೂ ಪರಿಶಿಷ್ಟ ಪಂಗಡ ಮೀಸಲು ಸ್ಥಾನ ಖಾಲಿ ಉಳಿದಿರುತ್ತೆ ಅಂತ ಚುನಾವಣಾಧಿಕಾರಿ ಆರ್ ಚೇತನ ಘೋಷಿಸಿದರು.
ಪ್ರವರ್ಗ ಎ ಮೀಸಲು ಕ್ಷ ಆ, ಮೀಸಲು ಸ್ಥಾನಕ್ಕೆ ಸ್ಪರ್ಧಿಸಿದಂತ ನಾಗರಾಜಪ್ಪ ಅವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಹಿಂದುಳಿದ ಪ್ರವರ್ಗ ಬಿ ಮೀಸಲು ಸ್ಥಾನಕ್ಕೆ ಸ್ಪರ್ಧಿಸಿದಂತಹ ಆರ್ ವೆಂಕಟೇಶ್ ಇವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಹಾಗೂ ಪರಿಶಿಷ್ಟ ಜಾತಿ ಮೀಸಲು ಕ್ಷೇತ್ರದಿಂದ ಸ್ಪರ್ಧಿಸಿದಂತ ನಾರಾಯಣ ಸ್ವಾಮಿ ಅವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಪರಿಶಿಷ್ಟ ಪಂಗಡ ಮೀಸಲು ಸ್ಥಾನ ಖಾಲಿ ಸ್ಥಾನ ಆಗಿದೆ. ಈ ಫಲಿತಾಂಶ ನಾನು ಆಗಲೇ ಪ್ರಕಟಣೆ ಮಾಡಿದ್ದೇನೆ. Thank you.
ನಿಮ್ಮ ಹೆಸರು ಮೇಡಮ್?
Chetana, returning.
ನೂತನ ನಿರ್ದೇಶಕರಾಗಿ ಆಯ್ಕೆಯಾಗಿರುವ ಆರ್ ವೆಂಕಟೇಶ್ ಅವರು ಮಾತನಾಡಿ, ಅಣ್ಣೇಶ್ವರ ಹಾಲು ಉತ್ಪಾದಕರ ಸಹಕಾರ ಸಂಘ ಆಡಳಿತ ಮಂಡಳಿಯ ಹನ್ನೆರಡು ನಿರ್ದೇಶಕರ ಸ್ಥಾನಕ್ಕೆ ಐದು ಮೀಸಲು ಸ್ಥಾನಗಳು ಅವಿರೋಧವಾಗಿ ಆಯ್ಕೆಯಾಗಿದ್ದು, ಉಳಿದ ಏಳು ಸಾಮಾನ್ಯ ಸ್ಥಾನಕ್ಕೆ ಚುನಾವಣೆ ನಡೆದು ಸಂಘದ ಎಲ್ಲಾ ಸದಸ್ಯರ ಸರ್ವಾನುಮತದಿಂದ ವಿಜೇತರಾಗಿ ಆಯ್ಕೆಯಾದ ನೂತನ ನಿರ್ದೇಶಕರುಗಳಿಗೆ ಅಭಿನಂದನೆಗಳನ್ನು ತಿಳಿಸಿದರು. ಹಾಗೂ ಸಂಘದ ಅಭಿವೃದ್ಧಿಗೆ ಹೆಚ್ಚಿನ ಸಹಕಾರವನ್ನು ನೀಡಲಾಗುತ್ತೆ. ಹಾಲಿನ ಗುಣಮಟ್ಟ ಹೆಚ್ಚಿಸಲು ಗಮನ ಹರಿಸಲಾಗುತ್ತದೆ. ಸಂಘದಲ್ಲಿ ದೊರೆಯುವ ಎಲ್ಲಾ ಸೌಲಭ್ಯಗಳನ್ನು ಸದಸ್ಯರಿಗೆ ದೊರೆಯುವಂತೆ ಮಾಡಲಾಗುತ್ತದೆ ಅಂತ ತಿಳಿಸಿದರು.
ಮಹಿಳಾ ಸ್ಥಾನಕ್ಕೆ ಅವಿರೋಧವಾಗಿ ಆಯ್ಕೆಯಾಗಿದ್ದು, ಬಿ ಸಿ ಎಂ ಬಿಗೆ ಒಂದು ಅವಿರೋಧವಾಗಿ ಆಯ್ಕೆಯಿದ್ದು, ಬಿ ಸಿ ಎಂ ಎ ಅವಿರೋಧ ಆಗಿರ್ತದೆ.
ಈ ಕಡೆ ಈ ಕಡೆ.
ಇನ್ನು ಏಳು ಜನರಲ್ ಸೀಟ್ಗೆ ಇವತ್ತು ಎಲೆಕ್ಷನ್ ಇತ್ತು. ಅದರಲ್ಲಿ ಏಳು ಏಳು ಜನ ಆಯ್ಕೆಯಾಗಿದ್ದಾರೆ. ನಮ್ಮ ಸರ್ವಾನುಮತದಿಂದ ಆಯ್ಕೆಯಾಗಿ, ಎಲೆಕ್ಷನ್ ಸರ್ವಾನುಮತದಿಂದ ಆಯ್ಕೆಯಾಗಿ ಈಗ ನಾವು ಕಮಿಟಿ ಹನ್ನೆರಡು ಜನ ಎಲ್ಲ.
ಕಾಂಗ್ರೆಸ್ ಎಷ್ಟು, ಜೆ ಡಿ ಎಸ್ ಎಷ್ಟು?
ಇಲ್ಲ ಇಲ್ಲ ಬೇಡ, ಬೇಡ.
ಏ ಸರ್ವಾನುಮತ ಅಂತ ಹೇಳವ್ರೆ.
ಒಗ್ಗಟ್ಟಂತ ಎಲ್ಲ ಒಗ್ಗಟ್ಟಾಗಿ ಚುನಾವಣೆ.
ಆಯ್ಕೆ.
ನೂತನವಾಗಿ ಆಯ್ಕೆಯಾದ ನಿರ್ದೇಶಕರುಗಳಿಗೆ ಅಣ್ಣೇಶ್ವರ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ಚಂದ್ರಶೇಖರ್ ಹಾಗೂ ಹಲವಾರು ಮುಖಂಡರುಗಳು ಅಭಿನಂದನೆಗಳನ್ನು ತಿಳಿಸಿದರು. ಈ ಸಂದರ್ಭದಲ್ಲಿ ಸಂಘದ ಸದಸ್ಯರುಗಳು, ಡೈರಿ ಕಾರ್ಯದರ್ಶಿ ರವಿಕುಮಾರ್ ಜೆ, ಸಿಬ್ಬಂದಿ ಆರ್ ರವಿ ಸೇರಿದಂತೆ ಗ್ರಾಮಸ್ಥರು ಉಪಸ್ಥಿತರಿದ್ದರು. ವರದಿ ರಾಜುಗೌಡ.